ಹಾಗೇನೆ ನಮ್ಮ ಬಸವಣ್ಣಜಿನೂ ಒಂದು ಧೀರೇಂದ್ರ ಗೋಪಾಲ್ ಅವರ ಡೈಲಾಗ್ ಅಂತ ತೆಗೆದುಕೊಂಡು ಬರ್ತಾರೆ ಹಿಂದ್ಗಡೆ ಅಂತ ಹೇಳ್ತಾ ಕೇಳಿ babruvahan dialogue ನಿಮ್ಮ ಮುಂದೆ.
ಹಲೋ.
ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲ ಹೊತ್ತಿದೆ. ಎತ್ತು ನಿನ್ನ ಗಾಂಡೀವ ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣರಂಗದಲ್ಲಿ ವೀರವಿಹಾರ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಈಗ ನಮ್ಮ ಬಸವಣ್ಣ ಒಂದು ಧೀರೇಂದ್ರ ಗೋಪಾಲ್ ಅಂತ ಇರ್ತಾರೆ.
ಹೋಗ್ಲಿ ಬಿಡು ಶಿವ, ತಾನೇ ಅಖಿಲ ಕರ್ನಾಟಕ ಪುಟ್ಕೋಸಿ ಸಂಘದ ಅಧ್ಯಕ್ಷ ಗಣಪ, ಫಿಕ್ಸ್ ಮಾಡ್ಕೊಂಬಿಡು ಶಿವನೇ ಶಂಭುಲಿಂಗ ಬರನ ಶಿವ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. I like it, I like it.
I like it. ಈಗ ನೆಕ್ಸ್ಟ್ ಇವ್ರದ್ರಿ TV9.
TV9 ಒಂದು ಡೈಲಾಗ್ ಹೇಳ್ತಾರೆ.
ವಾರಂಟಿ ನೋಡ್ರಿ. ಈಗ ನಮ್ಗ ಮನಿ ಮುಂದ ಹೆಂಗಾಗೈತಿ ಗೊತ್ತೈತೇನ್ರಿ? 10 ಗಂಟೆ ಆಯ್ತಂದ್ರ ಸ್ವಲ್ಪ ಲೇಟ್ ಆಗಿರ್ತೈತ್ರಿ. ಮನಿ ಮುಂದೆ ಬರ್ಬೇಕಾದ್ರೆ ಎಲ್ಲಾರ ಮನ್ಯಾಗೂ 10 ಗಂಟೆಕ TV9 warranty ಹಚ್ಚಿರ್ತಾರ್ರಿ. ಹೆಂಗಂದ್ರ ಅವನು ಇವನೇ ಕೊಂದ, ಇವನು ಅವನೇ ಕೊಂದ, ಅವನು ಇವನೇ ಕೊಂದ, ಕೊಂದ್ಬಿಟ್ಟು ಇವನು ಪರಾರಿ ಆಗ್ಬಿಟ್ಟ ಕಣ್ರಿ, ಕೊಚ್ಚಿ ಕೊಚ್ಚಿ ಕೊಂದ್ಬಿಟ್ಟ. ಅಂದ್ರ ಇದು ಹೆಂಗಂದ್ರ 10 ಗಂಟೆಗೆ ಮನೆ ಮುಂದಿನ ಹೈದು ಕಠಿಣ ಆಗೈತ್ರಿ ಓಣ್ಯಾಂದೆ. 10 ಸ್ವಲ್ಪ ಲೇಟ್ ಆಗಿರ್ತೈತಿ. ಪ್ರೋಗ್ರಾಮ್ ಮುಗ್ಸ್ಕೊಂಡು ಹೋಗ್ಬೇಕಂದ್ರೆ ನಮಗೆ ವಜ್ಜ ಹಿಡ್ದಿರ್ತದ. ಅದು ಹೋಗೋದ್ರೊಳಗೆ 10 ಆಗಿರ್ತೈತಿ ಟೈಮ್, 10 10:30 ಆಗಿರ್ತೈತಿ. 10:30 ಲಾಸ್ಟಿಗೆ ಅದು ಬರ್ತೈತಿ.
ಅವನು ಇವನನ್ನು ಹೇಳ್ರಿ ಕೊಚ್ಚಿ ಕೊಚ್ಚಿ ಕೊಂದ.
ಆ ಹುಡುಗಿ ಇವನನ್ನು ವಲಸೆ ಹೋಗ್ಬಿಟ್ಟಿದ್ಲು. ಈ ಹುಡುಗ ಅವಳನ್ನ ತುಂಬಾ ಇಷ್ಟಪಡ್ತಿದ್ದ. ಇಷ್ಟಪಟ್ಟಿದ್ದಕ್ಕೆ ಒಂದೇ ಒಂದು ತಪ್ಪು ಕಣ್ರಿ, ಅವಳು ಅವನನ್ನ ಹೋಗಿ ಕೊಚ್ಚ ಕೊಚ್ಚ ಅಂತ ಕೊಚ್ಚಾಕ್ ಬಿಟ್ಟಿದ್ಲು.
I like it, I like it. ಕಲೆಯಿಲ್ಲದ ಶಿಲೆಗೆ ಬೆಲೆ ಎಲ್ಲಿದೆ ಕಾಂತ? ಕಲೆಗೆ ಬೆಲೆ ಕೊಡುವ ಈ ತಲೆ ಇರುವವರೆಗೂ ಶಿಲೆಯಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಮೋಹದ ಬಲೆಯಲ್ಲಿ ಅಲೆದಾಡುವ ನನಗೆ ನಿನ್ನ ರೂಪದ ಬಲೆಯಲ್ಲೊಂದು ನೆಲೆ ಕೊಟ್ಟರೆ ನೀನು ಅಬಲೆಯಲ್ಲ ಕಾಂತ. I like it, I like it.
I like it, I like it ಅಂತ ಹುಡುಗ ಒಂದೇ ಸಮನೆ ಒದರ್ತಾ ಇದ್ದ. ಆವಾಗ ಆ ಹುಡುಗಿ ಬಂದು I love you ಅಂದ್ಬಿಟ್ಲು.
ಆವಾಗಲೇ ಶುರುವಾಗಿದ್ದು ಅಸಲಿಯತ್ತು. ಇದನ್ನು ವೀಕ್ಷಿಸಿ ರಾತ್ರಿ 8 ಗಂಟೆಗೆ ವಾರಂಟ್.
ಓಕೆ, ಬಹಳ ಅದ್ಭುತವಾಗಿ ಇನ್ನೊಂದು ಭಾರಿ ಮಾಡ್ತಾರೆ ಇವರು.
ಹಾ, ನಮಸ್ಕಾರಪ್ಪ,
ಹಾ, ನವಿಲೆ ಸಜ್ಜ.
ಆರಾಮಿದ್ದೀರಪ್ಪ? ಈಗ ಒಂದು ಸ್ಕಿಟ್ ಮಾಡ್ತೀವಿ.
ಓಕೆ,
ಈಗ ಒಂದು ಸಣ್ಣ ಸ್ಕಿಟ್ ಐತಿ, ಯಾವ್ದಂದ್ರೆ ನವಿಲೆ ಸಜ್ಜಂದ್ ನೋಡಿರ್ಬೇಕು ನೀವು. ನೋಡ್ರಿ, ಆಲ್ಮೋಸ್ಟ್ ಎಲ್ಲರೂ ನೋಡ್ರಿ, ನಮ್ಮ ಅಣ್ಣಗಳೆಲ್ಲ ನೋಡ್ರ ಭಾಳ ಖುಷಿ ಅನಿಸ್ತದ. ನವಿಲೆ ಸಜ್ಜಂದ್ ಯಾವ್ದಂದ್ರ ನವಿಲೆ ಸಜ್ಜಂದು ಮಸ್ತ್ ಅದ ನೋಡ್ರಿ ಮೈಕ್ ಇದು. ಹಾ, ಎಲ್ಲ ನೋಡ್ದಂಗ ಕಾಣಿಸ್ತದಲ್ಲೋ ನಿನಗ.
ಟಿವಿ ನೈನ್ದಾಗ್ರಿ 4 ಮಲ್ರ 8 ಅಪ್ಪ.
ಯಪ್ಪ, ಅವ ಇದ್ದೇನೋ ಕೋಡಿ.
ನಾನೇ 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 ರೀ ಅವ.
8 ಮರ್ಡರ್ ಮಾಡಿ 4ನೇ ಮರ್ಡರ್ ಮಾಡೋದು, 9ನೇ ಮರ್ಡರ್ ಮಾಡೋದಕ್ಕೆ ರೆಡಿ ಆಗಿದ್ದ ರಾಮು. ಅವನೇನಪ್ಪನಿ?
ಹಾ, ಅವನೇ ನೋಡು ಮುತ್ತೆ. ನಾನು ಮುತ್ಯಾರ ಇಲ್ಲಿ ಕರ್ತಿಗೆ ಬಲ್ಲಿ ಮಾಸಾಳದಾಗ ಏನೋ ಕಾಲು ಮುರಿದವ್ರಿಗೆ ಕಾಲು ಕಟ್ತಾರತ್ತಲ್ರಿ.
ಹೇಳಪ್ಪ. ಮಾಷಾಳಲ್ಲೋ ಕೋಡಿ, ಇದು ಮಾಷಾಳದ ಕರ್ಜಿಗೆ ಕಟ್ತಾರ ಕಾಲ.
ಕರ್ಜಿಗೆ ಕಟ್ತಾರೇನ್ರಿ? ಹಾ ರೀ, ಅದೇ ನಮ್ಮ ತಮ್ಮಂದು ಕಾಲು ಮುರಿದೈತ್ರಿ.
ಏ ಟೀಕೆ ಕಾಣಿಸ್ತಾನಲ್ಲೋ ಇವನಿಗೆ.
ಕಾಲು ತೆಳಗದತ್ರಿ.
ಇವ ಚಲುವು ತೆಲುಗು ಹೀರೋ ಇದ್ದಂಗನ ಕೈ ಕೋಡಿ ನೀನ ನಗ್ತಾ ನೋಡು ಮತ್ತ.
ಇಟ್ ಹಿಡಿದ ಮ್ಯಾಲ ತೆಲುಗು ಹೀರೋ ತಂಗಿದನ್ರಿ. ಇಟ್ ಹಿಡಿದ ಕೆಳಗೇನದಲ್ರಿ, ಕಾಲು ಮುರ್ಕೊಂಡು ಸಾಧಕು ಕೆಳಗೇನ್ರಿ.
ಸಾಧು ಕೋಲಾಗ್ಯಾನ.
ಹ್ಞೂ ರೀ.
ಆಯ್ತು ನೋಡೋನ್ ತಗೋ. ಎಲ್ಲಿ ಏನ್ ಮಾಡ್ಬೇಕಾಗ್ಯದ?
ಈ ಕಾಲು ಕಟ್ಟಿಸ್ಬೇಕಾಗ್ಯದ್ರಿ.
ಕಾಲು ಕಟ್ಸ್ಲಕ್ಕ ಏನ ನಾನು ಡಾಕ್ಟರ್ ಅಂತ ತಿಳ್ಕೊಂಡೆ? ಆ ಕೋಡೆ ಬಿಡಂತೆ ಬಾರಿ ಮ್ಯಾಗ.
ಇಲ್ರಿ ಮುತ್ಯಾರ, ಅದ್ ನಾವು ನೋಡಿಲ್ರಿ ಖರ್ಚಿಗ್ಯಾಗ, ಅದಕ್ಕೆ ನೀವು ಜರ ಜೋಡ ಬಂದು ಕರ್ಕೊಂಬರ್ರಿ ನಮಗ್.
ಆಯ್ತಾತು, ನಾನು ನನ್ನ ಮುದುಕಿ ಭಾಳ ಚಲುವಪ್ಪ, ಊರಾಗ ನಾ ಒಬ್ಬಾಕಿ ಬಿಟ್ಟು ಬರಂಗಿಲ್ಲ ನಾ.
ಈಗ ಕರ್ಕೊಂಡೇ ಬರ್ರಿಲ್ಲ.
ಆಯಿ ಕರ್ಕೊಂಡು ಬರ್ಲಕ್ಕ ಬರಂಗಿಲ್ಲಪ್ಪ. ಹಿಂಗೆ ಒಬ್ಬ ಬಂದಿದ್ದ ಮೊನ್ನೆ, ಹಿಂಗೆ ಒಬ್ಬ ಕಾಲು ಕಟ್ಟ ಹಾಕ್ಸೋದದ ಕರಜಿಗೆ ನಡಿ ದಾಗ್ದಾರ ಗೊತ್ತಿಲ್ಲ ನನಗ, ಮತ್ತು ಬಾ ಅಂದ. ನಾ ಹಿಂಗೆ ಹೋಗಿದ್ದಪ್ಪ, ಏನ ಆದ್ರೂ ಬರಂಗಿಲ್ಲ ತಗೋರಪ್ಪ.
ಏ ಇಲ್ಲ ಮತ್ತೆ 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 ಮತ್ತೆ
ಕಾಲು ಹಿಡಿಬೇಡಪ್ಪ.
ಇಲ್ಲ ಮತ್ತೆ ಇಲ್ಲ ಮತ್ತೆ.
ಹಿಡಿದನ ಮತ್ತೆ ಕಾಲು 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 ಹಿಡಿಬೇಡ, ಕಾಲಿಗೆ ಹುಚ್ಚನಾಯ ಕಡ್ದೈತಿ.
ಇರ್ಲಿಲ್ಲ ಮತ್ತೆ, ಚೆನ್ನಾಗಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ.
ಇರ್ಲಿ ಬಿಡು.
ಹಿಡಿತೀನಿ ಮತ್ತೆ.
ಅಭಿಮಾನ ಎದಾಗಿರ್ಬೇಕು, ಆ ಕೋಡಿ ಬಾಯಾಗಿರಬಾರ್ದು.
ಇರ್ಲಿ ಹೇಳ ಮತ್ತೆ, ನಿನ್ನ ಮ್ಯಾಲ ಬಹಳ ಅಭಿಮಾನ ಅದ.
ಇರ್ಲಿ ಬರ್ರ.
ಮತ್ತೆ ನಮ್ಮ ಜೋಡ ಬಂದಂದ್ರ
ಏ
ಜೋಡಗ ಮತ್ತೆ ನೀ ಬಂದಂದ್ರ ಪುನಃ
ಹಾ ಏ ನಾ ಅದೆಲ್ಲ ಬಿಟ್ಟು ಬಿಟ್ಟು ನಮ್ಮ ಮುದುಕಿ ತಿರುವಾಡಿ ತಿರುವಾಡಿ ಬಡಿತದ ಆ ಕೋಡಿ. ನಾನು ರಾತ್ರಿ ಮನೆಗೆ ಹೋಗನ.
ಹೌದು, ಈ ಬಿಟ್ಟಿ ಮತ್ತೆ.
ಏ ಮೊದಲೇ ಬಿಟ್ಟಿನಿ, ಅವಾಗ
ಏ ಯಾಕ್ರ ಕೇಳು ಮತ್ತೆ, ಯಾಕ್ರ ಮತ್ತೆ ನಿನ್ ಬಿಟ್ರೆ ಯಾರು ಇಲ್ಲ ಮತ್ತೆ ನಮಗ.
ಕುಡ್ಯಾನ ಬಿಡ್ತೇನೆ, ಕುಡ್ಯಾನ ಬಿಡ್ತೀನಿ ನಾ,
ಕುಡಿಯನ ಬಿಡ್ತೀಯ ಮತ್ತೆ?
ಕುಡ್ಯಾನ ಬಿಡ್ತೀನಿ. ಹಂಗೆಲ್ಲ ಮಂದ್ಯ ಮಾತಾಡ್ಬಾರ್ದು, ಅದು ಹಿಂದೆ ಹೋಗಿ ಮಾತಾಡ್ಬೇಕ ವಿಷಯಗಳೆಲ್ಲ.
ಆಯ್ತು ಮತ್ತೆ, ಆಯ್ತು ಮತ್ತೆ, ಆಯ್ತು ಮತ್ತೆ. ಒಂಚೂರ ಜೋಡ ಬಾರೋ ಮತ್ತೆ, ಹೆಂಗ್ ಮಾಡ್ಬೇಡ ನೀ
ಆಯ್ತು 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 ಬಿಡು, ಇರ್ಲಿ, ಅಭಿಮಾನ ಅದಾಗಿರ್ಬೇಕು. ಈಗ ಒಂದು ಕೆಲಸ ಮಾಡೋನು, ನಾ ಕಾರ್ನಾಗ ಬರವ್ ನೋಡು, ನನಗೆ ಬೈಕ್ ಮ್ಯಾಗ ಮತ್ತು ಇದ್ರಾಗ ಕರ್ಕೊಂಡು ಹೋದ್ರು ನಡೆಯಂಗಿಲ್ಲ.
ಹೇಳ ಮತ್ತೆ. ಕಾರೇ ವೈ ಮೋ ಮುತ್ಯ
ಏ ಊರಾಗ ನನಗೆ ಅದು ಕಾರೇ ಬೇಕು. ಅವ್ರು ಯಾರೋ ದಾಗದಾರಗಳು ತಿರುಗಾಡ್ತಾರಲ್ಲ, ಹಳೆ ಮಾಡಲ್ಲ, ಆ ಅಂಬಕ್ಕ ಬೈ ಶಟರ್ ಕಾರ್.
ಅಂಬಕ ಬೈಸಟ್ರ ಅದೆಂತ ಕಾರ್ ಹೋಯಪ್ಪ ಕೇಳಿ.
ಏ ಅದೇ ಊರಾಗ ತಿರುಗಾಡ್ತೇವಲ್ಲಪ್ಪ, ಬಿಳಿ ಹಳೆ ಮಾಡಲ್ನಾಗ ಭಾಳ ಚಲೋ ಗಾಡಿ.
ಅಂಬಾಸಿಡ್ರ
ಅದು ಅಂಬಾಸಡರ್ ಕಾರೇ ಬೇಕಪ್ಪ ನನಗ.
ಅಂಬಾಸಿಡರ್ ತರ ಮತ್ತೆ ನಿನಗೆ ಹೆಚ್ಚಿಂದಲ್ಲ
ಆಯ್ತು, ಕಾರ್ನಾಗ ಮುಂದ್ರ ಕುಂಡ್ರವ್ ನೋಡ್ನ.
ಮುಂದ
ಹಾ ಮುಂದ ಕುಂಡ್ರವ್ ನಾ ಕಾರ್ನಾಗ.
ಡ್ರೈವರ್ ಜಾಗದಾಗ ಕುಂದ್ರ ನೀ
ಇಲ್ಲ, ಆದ್ರೆ ಈಚೆ ಕಡೆ, ಯಾಕಂದ್ರೆ ಮುಂದೆ ಕೂತವ್ರು ಜಲ್ದಿ ಹೋಗ್ತಾರಂತ ಮ್ಯಾಗ.
ಮಗ್ಗಲ ಅದಕ್ಕೆ ಮುಂದೆ ಕುಂದಿರ್ತೀರಿ.
ಹಾ
ಏ ಆಯ್ತು ಮತ್ತೆ ಬಾ ಮತ್ತೆ, ನಿನಗೆ ಮುಂದೆ ಕುಂದಿರ್ತೀನಿ, ಪಟ್ಟನೆ ಹೋಗಕತ್ತಿ.
ನಾನು ಕಳಿಸ್ಬೇಕಂತ ತಿಳ್ಕೊಂಡ್ಯಾ?
ಇಲ್ಲೋ ಇಲ್ಲೋ ಮತ್ತೆ,
ನನ್ನ ಹಾಟ್ಯ, ನನ್ನ ಹಾಟ್ಯ ನನಗೆ ಮ್ಯಾಗ ಕಳಿಸ್ಬೇಕಂತ ಮಾಡಿ ಏನು?
ಏ ಇಲ್ಲೋ ಮತ್ತೆ, ಮತ್ತೆ ಮತ್ತೆ ನಿನ್ನ ಕಾಲು ಬೀಳ್ತೀನಿ,
ಆಯ್ತು ಬಿಡು, ಅಭಿಮಾನ ಅದಾಗಿರ್ಬೇಕು.
ಜೋಡ ಬಾರೋ ಮತ್ತೆ ಇಲ್ಲಿ.
ಆಯ್ತು, ಈಗ ಒಂದು ಹೇಳಿ,
ಹ್ಞೂ ರೀ,
ಬರ್ಬೇಕಂದ್ರ ಅಂಬಾಬಾಯಿ ಸಟ್ ಅಂಬ ಕಸಬಾಯಿ ಸಟ್ರ ಕಾರ ನಡೀತದ ನಡೀತದ.
ಹಾ ತರ್ತೇನೆ ಮತ್ತೆ, ತರ್ತೇನೆ.
ಮುದುಕಿ ಭಾಳ ಚಲುವು ನನಗೆ. ಮುದುಕಿ ಭಾಳ ಮಂದಿ ಲೈನ್ ಹೊಡಿತಾರ ಊರಾಗ.
ಅದಕ್ಕೆ ಜೋಡ ಕರ್ಕೊಂಡು ಬಾರ ಮತ್ತೆ, ಹಿಂದ ಡಿಕ್ಕೆ ಹಾಕು.
ಇಲ್ಲ, ಆ ಮುದುಕಿಗೆ ಕಣ್ಣು ಬೇರೆ ಮಂಜ ಮಂಜ ಕಾಣತಾವೆ ಅಪ್ಪ. ಮೊನ್ನೆ ಹಲಸಟ್ಟೆ ಬೇರೆ ಬಿದ್ದಾವ, ಹಲ್ಲು ಹಾಕಿಸ್ಬೇಕಾಗ್ಯದ.
ಏ ಆಯ್ತು ಮತ್ತೆ, ಬಂದಿಂದ ಹಾಕ್ಸು ಮತ್ತ. ಅದೇ ಕಾರ್ನ್ಯಾಗ ಆಯಿ ಹಲ್ಲಿಂದ ದವಾಖಾನಿಗೆ ಕಣ್ಣಿಂದ ದವಾಖಾನಿಗೆ ಕರ್ಕೊಂಡು ಹೋಗು ಮತ್ತ.
ಯಾವ್ದು ನಡೆಯಂಗಿಲ್ಲಪ್ಪ. ಮೊನ್ನೆ ಏನಾಗಿತ್ತು ಗೊತ್ತನು? ಹಿಂಗೆ ಒಬ್ಬರು ಬಂದಿರು ಊರಿಗೆ, ನಿನಗ ಮತ್ತು ಹಿಂಗಿನ ಹಿಂಗಿಲ್ಲಿ ಕರಜಿಗ್ಯಾಗ ಏನೋ ಒಬ್ಬ ನಮ್ಮ ಕಾಲು ಮುರಿದ ನಮ್ಮ ತಮ್ಮಂದತ್ತ ಬಂದಿದ್ದ.
ಏನಾಗಿತ್ತು ಮತ್ತೆ? ಹ್ಞೂ ರೀ,
ಬಂದು ಹೋಗೋದ್ರೊಳಗ ಮುದುಕಿ ಸುಮ್ಮ ಕುಂದಿರ್ಬೇಕಿಲ್ಲಪ್ಪ.
ಏನು ಮಾಡಿದ್ಲು ಮತ್ತೆ?
ಹಾಲು ಹಿಂಡಾಕ ತಾನೇ ಹೋಗ್ಯದಪ್ಪ ಎಮ್ಮೆ.
ತಾನೇ ಹಿಂಡ್ಲಕ್ ಹೋಗ್ಯಾಳ, ಕಣ್ಣು ಮಂಜ ಮಂಜ ಕಾಣ್ತಾವ. ಎಮ್ಮಿ ಕೆಂಚಲ ತಿಳ್ಕೊಂಡು ಕೋಣದ ಕೆಂಚಲ ಕೈ ಹಾಕಿಬಿಟ್ಟದಪ್ಪ ಮುದುಕಿ.
ಅಯ್ಯಪ್ಪೋ, ಹಿಂಗಾಗ್ಯದ ಏನೋ ಮತ್ತೆ. ಆಯ್ತು ಮತ್ತೆ, ಈಗ ನಮ್ಮ ತಮ್ಮನ ಕಾಲ್ ರಿಪೇರಿ ಮಾಡ್ಕೊಂಡ್ ಬರ್ನ, ಆಯಿನ ಸೀದಾ.
ಅದು ಪ್ಲಾನ್ ಹಾಕಿ ಅಪ್ಪ.
ಇಲ್ಲ ಮತ್ತೆ, ಕಣ್ಣಿಂದವ ಕಣ್ಣಿಗೆ.
ನನಗೆ ಇರೋದು ಒಂದೇ ಮುದುಕಿ ಅದು ಕೋಡಿ.
ಮತ್ತೆ ನಮಗೆ ನಾಲ್ಕು ನಾಲ್ಕು ಮುದುಕಿಯರು
ಅದ್ರ ಮ್ಯಾಗ ಬಹಳ ಲವ್ ಅದ ನನಗ.
ಇರ್ಲಿ ಹೇಳು ಮುತ್ಯ, ಮುತ್ಯ.
ಅದು ಮುದುಕಿ ಇಲ್ಲೇ ಕೂತದ ನೋಡು.
ಮುತ್ಯ ಏನು ಭಾರಿ ಅದು ಮುದುಕಿ.
ಮಂದ ಮತ್ತೆ ನನ್ನ ಹಳೆ ಮುದುಕಿ ಹಚ್ಚಿ ಕಡೆ ಅದ ನೋಡು.
ಇಂಥ ಮುದುಕಿಯರಿದ್ರೆ ನಮಗೊಂದ್ ಎರಡು ನೋಡು ಮತ್ತೆ.
ನಾನು ಮುದುಕ್ಯಾರ ಇಟ್ಕೊಂತ ಹೇಳಕತ್ತೀನಿ ನಾ ಕೋಡಿ ನನ್ನ ಹಾಟ್ಯ.
ಎಲ್ಲೋ ಮುತ್ಯ ನೋಡ್ದೆ ಆಯ್ದ್ರೆ ಭಾಳ ಚಲೋ ಅದ ಕಲಗತ್ತೀನಿ.
ಮತ್ತೆ ನನಗೆ ಅಗಳಿದ ಕೇಳೇ ಇಲ್ಲಲ್ಲ.
ಏನು ಮತ್ತೆ?
ಮುದುಕಿ ಎಮ್ಮೆ ಕಾಂಚಲ ತಿಳ್ಕೊಂಡು ಕೋಣದ ಕೆಂಚಲ ಕೈ ಹಾಕಿಬಿಟ್ಟದಪ್ಪ.
ಹಾ, ಮುಂದೆ ಏನಾಯ್ತು?
ಫ್ಯಾಕತ್ ಒದ್ ಬಿಟ್ರೆ ಕುಂಬಿ ಮ್ಯಾಗ ಕುಂತಿತ್ತಪ್ಪ ಮುದುಕಿ.
ಕುಂಬಿ ಮ್ಯಾಲ ಕೂತ್ ಹಿಂಡ್ಲಕತ್ತಿದ್ಲೇನ?
ಇಲ್ಲ, ಈ ಎಮ್ಮಿನ ಹಂಗ ಒದ್ದಿತ್ತಪ್ಪ.
ಹ್ಞೂ, ಎಮ್ಮಿನೇ ಹಂಗ ಕುಂಬಿ ಮ್ಯಾಲ ಹೋಗಿ ಕುಂದ್ರಂಗ ಪೆಕ್ಕತ.
ಒದ್ದಕರ್ ನಾ ಅಲ್ಲಿದಿಂದ ಬಂದು ಇಳಿಸ್ಕೊಂಡಿನಪ್ಪ ಕರಜಿಗಿದಿಂದ.
ಅಯ್ಯಪ್ಪೋ,
ಹಳೆ ಗಾಡಿಲಿ ಬರುತ್ತಾನ ಮುದುಕಿ. ಮುದುಕಿ ಬಂದು ಇಳಿಸೋಬೇಕ ಕೂತದ.
ಕಟ್ ಕಡನೆ ಕೂತದ.
ನಾನ ಬಂದು ಇಳಿಸ್ಕೊಂಡಿನೋ ಕೋಡಿ.
ಎಷ್ಟು ಪ್ರೀತಿ ಮುತ್ಯ ನಿನ್ನಿಂದ ಆಯಿ ಮ್ಯಾಲ, ಭಾರಿ ನಾವು ಈಗ ಹಿಂಗ, ಇನ್ನು ಅವಾಗ ಹೆಂಗ?
ಭಾಳ ಲವ್. ಅವಾಗ ಬ್ಯಾರೇನೇ ಅದ, ಕೇಳಬೇಡ ಹೊಟ್ಟೆ.
ಭಾರಿ ಮತ್ತೆ ಮತ್ತೆ ಬರೀ ಇದೇ ಹೇಳ್ತೇವೆ, ನಮ್ಮ ತಮ್ಮ ಕರ್ಕೊಂಡು
ಮತ್ತೆ ಏನಿಲ್ಲ, ಲಾಸ್ಟಿಂದ ಕೇಳಿಲ್ಲ ನೀ.
ಹೇಳು ಮತ್ತೆ, ಹೇಳು.
ಏನೂ ಆಗಿಲ್ಲ, ಅಟ್ಟೆ ಕುಂಬಿ ಮ್ಯಾಗ ಕೂತದ, ನಾನೇ ಬಂದು ಇಳಿಸ್ಕೊಂಡಿನಿ.
ಹ್ಞೂ,
ಆಯ್ತು ಹೋಗುನ.
ಏ ಹೋಗಂಬಾರೋ ಮತ್ತೆ,
ಆ ಮುದುಕಿಗೆ ಒಂದು ಮಾತು ಹೇಳ್ತೇಳು ಹೋಗುನಪ್ಪ.
ಫೋನ್ ಮಾಡಕತ್ತ ಗೋಡತ್ತೀನಿ ಫೋನ ಹಚ್ಚ ಮತ್ತೆ.
ಯಾನ ಅಂತ ಮುದುಕಿ ಫೋನ ಚಿಚ್ಚಪ್ಪದಪ್ಪ.
ಅಯ್ಯಪ್ಪ, ಅದನ್ನು ಈಗ ಬರ್ಬೇಕಾ ಮತ್ತೆ?
ಆ ಪಾಪ್ಯಂದು ಫೋನ್ ಚಾಲು ಇರ್ತದ, ಮನೆ ಮಗ್ಗಲಿಕ್ಕೆ ಇರ್ತಾನ ಹಚ್ಚಲ್ಯಾ.
ಹಚ್ಚು ಮತ್ತೆ ಪಾಪ್ಯಾಗ.
ಏ ಪಾಪ್ಯ, ನಾ ಕರಜಿಗೆ ಹೊಂಟಿನಿ ರಾಮು ಸಾರ್ ಜೋಡಿ. ಬರುತ್ತನ ಇವತ್ತೊಂದಿನ ಊರಾಗ ನಳ ನಾನೇ ಬಿಡ್ತೀನಲ್ಲ, ಇವತ್ತು ನಳ ನೀನೇ ಬಿಡು.
ಊರಾಗ
ನಳನೂ ನಾನೇ ಬಿಡ್ತಿದ್ದೆಪ್ಪ.
ಊರು ತುಂಬಾ.
ಗೋರ್ಯಾಗ ಹೋದ್ರು ಬಿಡ್ಕೊಂಡು ಹೋಗ್ತೀನಪ್ಪ ನಾ.
ಅಯ್ಯಪ್ಪೋ,
ಹಂಗ ಮತ್ತ ಒಂದು ಮಾತು ಕೇಳಪ್ಪ. ಏ ಪಾಪ್ಯ, ಮುದುಕಿಗೆ ಕಾಲೇಜ್ ಕಡೆ ಹೋಗ್ಬೇಡ ಅಂತೇಳು, ಹುಡುಗರು ಸುಮಾರು ಇರ್ತಾರ.
ಅಯ್ಯೋ, ನಡಿ ಮತ್ತೆ ಹೋಗೋ.
ಬರ್ಲಪ್ಪ, ನಡಿ ಹೋಗುನು. ಧನ್ಯವಾದಗಳು, thank you.
Okay, ಧನ್ಯವಾದ.